ಈ unhappiness ಯಾಕೆ ಕ್ರಿಯೇಟ್ ಆಗುತ್ತೆ ಅಂತಂದರೆ, ನಾವು ರೀಚ್ ಆಗಲ್ಲ ಅಂತ ಕ್ರಿಯೇ unhappiness ಬರುತ್ತೆ. ಅಂದರೆ ಪರ್ಟಿಕ್ಯುಲರ್ ಒಂದು ಗೋಲ್ ಇಟ್ಕೊತಾರೆ ಅಂತ ಅಂದ್ಕೊಳ್ಳಿ, ಆ ಗೋಲ್ ರೀಚ್ ಆಗಲ್ಲ, ಅವಾಗ ಆಟೋಮೆಟಿಕ್ಕಾಗಿ unhappiness ಕ್ರಿಯೇಟ್ ಆಗುತ್ತೆ.
ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ಸೊ ಆ ಗೋಲ್ ಯಾವುದು?
ಹ್ಞೂ
ಸೊ ಆ ಗೋಲು ನನಗೆ ನಿಜವಾಗ್ಲೂ ಆ ಗೋಲ್ ಇಟ್ಕೊಳ್ಳೋ ಒಂದು ಅವಶ್ಯಕತೆ ಇದೆಯಾ? ಆ ಗೋಲ್ ಬೇಕಾ ನನಗೆ?
ಹ್ಞೂ ಹ್ಞೂ
ಸೊ ಆ ಗೋಲ್ಗೆ ನಾನು ಏನೇನು ಒಂದು ಸ್ಯಾಕ್ರಿಫೈಸ್ ಮಾಡಬೇಕು, ಓಕೆ, ಆಮೇಲೆ ಒಂದು ಒಂದು ಪಕ್ಕ ಪ್ಲಾನ್ಸ್ ಹೆಂಗೆ, ಸ್ಟ್ರಾಟಜಿ ಹೆಂಗೆ ಮಾಡಬೇಕು, ಇದೆಲ್ಲ ಕರೆಕ್ಟಾಗಿ ಮಾಡದೆ ಜಸ್ಟು ಯಾರನ್ನೋ ನೋಡಿಬಿಟ್ಟು ನನಗೆ ಇಂಥದ್ದು ಬೇಕು ಅಂತಂದ್ಬಿಟ್ಟು ಒಂದು ಗೋಲ್ ಹಾಕ್ಕೊಳ್ತಾರೆ.
ಹ್ಞೂ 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 ಹ್ಞೂ
ಅದು ಕೂಡ ಕಂಪ್ಯಾರಿಸನ್ ಅಂತಲೇ ಬರುತ್ತೆ. ಓನಾಗಿ ಮಾಡಬೇಕು ಅಂತಂದಾಗ ಅದು ಬೇರೆ.
ಹ್ಞೂ ಹ್ಞೂ ಹ್ಞೂ
ಓಕೆ, ಯಾವುದೇ ಒಂದು ಫೈನಾನ್ಸ್ ಅಂದರೆ ಓಡ್ತಾರೆ ಅಂದರೆ ಅರ್ಥ ಏನು? ಐದರ್ ಅವನು ಏನಾದರೂ ಸೆಲ್ಫ್ ಎಂಪ್ಲಾಯ್ ಆಗಿರ್ತಾನೆ, ಅಥವಾ ಏನಾದರೂ ಚಿಕ್ಕ ಪುಟ್ಟ ಬಿಸ್ನೆಸ್ ಮಾಡ್ತಾ ಇರ್ತಾನೆ, ದೊಡ್ಡ ಬಿಸ್ನೆಸ್ ಮಾಡ್ತಾ ಇರ್ತಾನೆ, ಇನ್ನೊಂದು ಇರುತ್ತೆ.
ಹ್ಞೂ
ಅವರೇ ಓಡೋದು. ಎಂಪ್ಲಾಯೀಸ್ ಓಡೋದೆಲ್ಲ ಅವರ ಒಂದು ಕಂಪ್ನಿಗೋಸ್ಕರ ಓಡ್ತಾರೆ, ಅದು ಬಿಡಿ, ಅದನ್ನು ನಾವು ಸ್ಟ್ರೆಸ್ ಅನ್ನೋಕ್ಕೂ ಬರಲ್ಲ, ಇದು ಅನ್ನೋಕ್ಕೂ ಬರಲ್ಲ. ಅವ್ರ ಓಟ ಏನಿರುತ್ತೆ, ಕ ಅವರು ಕರೆಕ್ಟಾಗಿ ಆಫೀಸಿಗೆ ರೀಚ್ ಆಗಬೇಕಾಗಿರುತ್ತೆ.
ಹ್ಞೂ ಹ್ಞೂ
ಬೆಳಗ್ಗೆ ಎದ್ದೇಳೋದು ಲೇಟಾಗಿ ಎದ್ದಿರ್ತಾರೆ, ಏನೋ ತಿಂತಾರೆ, ಏನೋ ಮಾಡ್ತಾರೆ, ಎಲ್ಲೋ ಓಡ್ತಾರೆ, ಆ ಓಟ ಬೇರೆ.
ಹ್ಞೂ ಹ್ಞೂ
ಬಟ್ ನೀವು ಕೇಳಿದಂಥ ಓಟ ಫೈನಾನ್ಸ್ ಅಂದರೆ ಇದು ಹಣದಿಂದ ಓಡೋಂಥ ಓಟ ಏನಿದೆ, ಅದಕ್ಕೆ ಕರೆಕ್ಟಾಗಿ ಕಮಿಟ್ಮೆಂಟ್ಸು ಇಟ್ಕೊಂಡು ಒಂದು ಸಿಸ್ಟಮೈಸ್ಡ್ ಗೋಲ್ಸ್ ಹಾಕ್ಕೊಂಡು ಓದಂಥ ಓಡಂಥ ಇವರು, ಸೊ ಅವರು ಚೆಕ್ ಮಾಡ್ಕೋಬೇಕಾಗತ್ತೆ, ಯಾಕೆ ಸ್ಟ್ರೆಸ್ ಆಗ್ತಾಯಿದ್ದೀನಿ ನಾನು, ನಾನು ಯಾಕೆ ಗೋಲ್ ರೀಚ್ ಆಗ್ತಾಯಿಲ್ಲ, ಕಾರಣ ಏನು?
ಹ್ಞೂ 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 ಓಕೆ. ಹ್ಞೂ ಹ್ಞೂ ಹ್ಞೂ
ಇವಾಗೆಲ್ಲ ಗೋಲ್ ಹಾಕ್ಕೊಳ್ತಾರೆ.
ಹ್ಞೂ
ಸೊ ಇಯರ್ಲಿ ಒಂದು ಒನ್ ಇಯರ್ ಪಾಸ್ ಆಗುತ್ತೆ, ನೋಡ್ತಾರೆ, ಮಾರ್ಚ್ ತರ್ಟಿ ಫಸ್ಟ್ ಪಾಸ್ ಆಯಿತು, ಏಪ್ರಿಲ್ ಬಂತು, ನೋಡಿದ್ಮೇಲೆ ಆ ಗೋಲ್ ರೀಚ್ ಆಗಿರಲ್ಲ.
ಹ್ಞೂ
ಸೊ ಅದರಲ್ಲಿ ಪರ್ಸೆಂಟೇಜ್ ನೋಡ್ತಾರೆ, ಎಷ್ಟು ಪರ್ಸೆಂಟ್ ರೀಚ್ ಆಗಿದೆ, ಏನಾಗಿದೆ, ಅವನಿಗೂ ಮಾಡಿದ ಕಷ್ಟಕ್ಕೂ ಅದಕ್ಕೂ ಫಲ ಸಿಕ್ಕಿರೋದಿಲ್ಲ.
ಓಕೆ. ಹ್ಞೂ
ಸೊ ನಾನು ಜಾಬ್ ಮಾಡಿದರೆ ಚೆನ್ನಾಗಿತ್ತಲ್ಲ ಇದಕ್ಕಿನ್ನ ಅಂತ ಅವನು ಬರುತ್ತೆ, ಅವಾಗ ಸ್ಟ್ರೆಸ್ ಆಗುತ್ತೆ ಅವಾಗ.
ಎಷ್ಟು ಎಷ್ಟೋ ಜನ ಹಾಗೆ ಆಗಿದ್ದಾರೆ ಸರ್, ಜಾಬ್ ಬಿಟ್ಬಿಟ್ಟು ಬಿಸ್ನೆಸ್ಗೆ ಹೋಗಿ ಮತ್ತೆ ಅಯ್ಯೋ ನನ್ನ ಜಾಬ್ದೇ ಚೆನ್ನಾಗಿತ್ತಲ್ಲ ಕಂಫರ್ಟ್ ಝೋನಲ್ಲಿ, ಸೊ ಈ ಥರ ನನಗೆ ಇವಾಗ ಮನಿ ತಿಂಗಳ ತಿಂಗಳ ಇ ಎಮ್ ಐ ಕಟ್ಟೋಕ್ಕಾಗ್ತಾ ಇಲ್ಲ, ಬಾಡಿಗೆ ಕಟ್ಟೋಕ್ಕಾಗ್ತಿಲ್ಲ, ಸೊ ಆ ಥರ ಸ್ಟ್ರೆಸ್ ಆಗಿ ಈ ಕಡೆ ಜಾಬು ಇಲ್ಲ, ಈ ಕಡೆ ಬಿಸ್ನೆಸ್ಸು ಇಲ್ಲ, ಆ ಥರ ಮೆಂಟಾಲಿಟಿ ಇರೋರು ಇದ್ದಾರೆ.
ಹ್ಞೂ ತುಂಬ ಜನ ತುಂಬ ಜನ ನೀವು ಹೇಳ್ದಂಗೆ ಏನು ಮಾಡ್ತಾರೆ, ಯಾರನ್ನೋ ನೋಡ್ತಾರೆ, ಯಾರನ್ನೋ ನೋಡಿಬಿಟ್ಟು ನಾನು ಸ್ಟಾರ್ಟಪ್ ಕಂಪ್ನಿ ಸ್ಟಾರ್ಟ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ಒಂದು ಸ್ಟಾರ್ಟಪ್ಗೆ ಹೋಗ್ತಾರೆ.
ಹ್ಞೂ ಹ್ಞೂ ಕರೆಕ್ಟ್. ಹ್ಞೂ
ಸೊ ಆ ಸ್ಟಾರ್ಟಪ್ಪು ಏನು ಅಂತಂದರೆ ಓಲ್ಡ್ ವೈನಿನ ನ್ಯೂ ಬಾಟ್ಲ್ ಅಂತ ಅಷ್ಟೇ.
ಹ್ಞೂ ಹ್ಞೂ
ಓಕೆ, ಏನು ಕ್ರಿಯೇಟಿವಿಟಿ ಏನೂ ಇರೋದಿಲ್ಲ.
ಹೌದು.
ಸೊ ಸ್ಟಾರ್ಟಪ್ ಅಂದರೆ ಕ್ರಿಯೇಟಿವಿಟಿ ಇರ್ಬೇಕು ನಿನ್ನಲ್ಲಿ, ಏನೇ ಮಾಡು ಕ್ರಿಯೇಟಿವಿಟಿ ಇರಬೇಕು, ಅದು ಯೂನಿಕ್ನೆಸ್ ಇರಬೇಕು ಅದರಲ್ಲಿ.
ಹ್ಞೂ ಹ್ಞೂ
ಅಂದರೆ ಅದು ನೀನು ಮಾತ್ರ ಮಾಡಿರಬೇಕು, ಎಲ್ಲರೂ ಮಾಡೋದನ್ನೇ ನೀನು ಮಾಡೋದನ್ನು ಸ್ಟಾರ್ಟಪ್ ಅಂತ ಹೆಂಗೆ ಹೇಳ್ತೀಯ ನೀನು?
ಹ್ಞೂ ಕರೆಕ್ಟ್.
ಸೇಮ್ ಯಾವುದೋ ಒಂದು ಫುಡ್ ಕಾ ಯಾವುದೋ ಒಂದು ಫುಡ್ ಬಿಸ್ನೆಸ್ ಮಾಡ್ತಾರೆ, ಇನ್ನೊಂದು ಏನೋ ಮಾಡ್ತಾರೆ, ಅದೆಲ್ಲವೂ ಎಲ್ಲರೂ ಮಾಡ್ತಾರೆ.
ಹ್ಞೂ ಹ್ಞೂ
ಹಾಂ, ನೀನು ಉಪ್ಪಿನಕಾಯಿ ಮಾಡ್ಬೋದು, ನಾನು ಹಪ್ಪಳ ಮಾಡ್ಬೋದು, ಅದೆಲ್ಲ ಫುಡ್ ಬಿಸ್ನೆಸ್ಸೇ ಅದು.
ಹ್ಞೂ ಹ್ಞೂ
ಓಕೆ, ಸೊ ಅದನ್ನು ಸ್ಟಾರ್ಟಪ್ ಅಂತ ಹೆಂಗೆ ಕರಿತೀನಿ ನಾನು?
ಓಕೆ.
ಸ್ಟಾರ್ಟಪ್ ಅಂದರೆ ಒಂದು ಯೂನಿಕ್ನೆಸ್ಸು, ಒಂದು ಡಿಫ್ರೆಂಟ್ ಐಡಿಯಾ ನಿನ್ನಲ್ಲಿ ಇತ್ತು ಅಂತಂದರೆ ನೀನು ಅದಕ್ಕೆ ಅರ್ಹಳು ಆ ಸ್ಟಾರ್ಟಪ್ ಮಾಡೋದಕ್ಕೆ.
ಓಕೆ. ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ಆಗ ನೀನು ಸ್ಯಾಕ್ರಿಫೈಸ್ ಮಾಡ್ಬೋದು ನಿನ್ನ ಒಂದು ಜಾಬನ್ನ ಬಿಟ್ಟುಬಿಟ್ಟು, ಯಾಕಂದರೆ ನಿನ್ನಲ್ಲಿ ಆ ನಂಬಿಕೆ ಇರುತ್ತೆ, ನನಗೆ ಈ ಒಂದು ಪ್ರಾಡಕ್ಟ್ನ ನಾನು ಕೊಟ್ಟರೆ ಡೆಫಿನೆಟಾಗಿ ಸಕ್ಸಸ್ ಆಗ್ತೀನಿ ಅನ್ನೋದು.
ಹ್ಞೂ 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 ಹ್ಞೂ
ಸೊ ಆ ಥರ ನೀವಿದ್ದಾಗ ಹೊರಗೆ ಬಂದ್ಬಿಟ್ಟು ನೀವು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು. ಅದರ್ವೈಸ್ ಒಳ್ಳೆ ಬಿಸ್ನೆಸ್, ಒಳ್ಳೆ ಜಾಬ್ ಇಟ್ಕೊಂಡು, ಒಳ್ಳೆ ಸ್ಯಾಲ್ರಿ ಇಟ್ಕೊಂಡು ಸುಮ್ಮ ಸುಮ್ಮನೆ ಯಾರೋ ಮಾತು ಕೇಳಿಬಿಟ್ಟು ಅದನ್ನು ಬಿಟ್ಟು ಈ ಕಡೆ ಬಂದು ಇದನ್ನು ಸ್ಟಾರ್ಟ್ ಮಾಡಿ ಇಷ್ಟೆಲ್ಲ ಒದ್ದಾಡೋದು ಮಾಡೋದು ಅನ್ನೇ ಅನ್ನೆಸರಿ ಇದು ಅದಷ್ಟೇ, ಬರ್ಡನ್ ಅಷ್ಟೇ ಅದೆಲ್ಲ.
ಹ್ಞೂ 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 ಆ ಯುನಿಕ್ ಟ್ಯಾಲೆಂಟ್ ಅನ್ನೋದು ಅವರೇ ಐಡೆಂಟಿಫೈ ಮಾಡ್ಕೋಬೇಕು ಸರ್. ಅದು ಹೆಂಗೆ ಐಡೆಂಟಿಫೈ ಆಗುತ್ತೆ?
ನೋಡಮ್ಮ, ಯಾವುದೇ ಒಂದು ಟ್ಯಾಲೆಂಟು, ಒಂದು ಆರ್ಟು, ಇದೆಲ್ಲವೂ ಕೂಡ ನಿನಗೆ ಗೊತ್ತಾಗತ್ತಾಗಲೇ.
ಓಕೆ.
ಈಗ ಫಾರ್ ಎಕ್ಸಾಂಪಲ್ ನೀನೊಬ್ಬ ಆರ್ಟಿಸ್ಟು ಅಂತ ಅಂದ್ಕೋ, ಒಳ್ಳೆ ಚಿತ್ರಗಳು ಬಿಡಿಸ್ತೀಯ ಅಂತ ಅಂದ್ಕೋ.
ಹ್ಞೂ ಹ್ಞೂ ಹ್ಞೂ
ಎಲ್ಲರೂ ಬಿಡಿಸಿದಂಥ ಚಿತ್ರಗಳು ನೀನೇ ಬಿಡಿಸಿದೆ ಅಂತಂದರೆ ಅದರಲ್ಲಿ ಏನು ಟ್ಯಾಲೆಂಟ್ ಇರಲ್ಲ.
ಹ್ಞೂ ಓಕೆ. ಹ್ಞೂ
ನಿನ್ನ ನೀನು ಬಿಡಿಸ್ತಕ್ಕಂಥ ಚಿತ್ರಗಳೇ ಡಿಫ್ರೆಂಟ್ ಆಗಿರಬೇಕು. ಆಗಲೇ ಹೇಳ್ಬಿಡ್ತಾರೆ, ಏಯ್ ಮಂಜುಳಾ ಏನು ಚೆನ್ನಾಗಿದೆ ಗೊತ್ತಾ ನಿಂದು ಆರ್ಟ್, ಎಷ್ಟು ಚೆನ್ನಾಗಿದೆ ಗೊತ್ತಾ, ಇದೊಂಥರ ಡಿಫ್ರೆಂಟ್ ಆಗಿದೆ.
ಓಕೆ. ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಆಗ ನಿಂದು ಡಿಫ್ರೆಂಟ್ ಅದು, ಆಗ ಯೂನಿಕ್ ಅದು.
ಕರೆಕ್ಟು. ಹ್ಞೂ
ಓಕೆ, ಪ್ರತಿಯೊಬ್ಬ ಮನುಷ್ಯನಲ್ಲೂ ಕೂಡ ಒಂದೊಂದು ಯೂನಿಕ್ನೆಸ್ ಇರುತ್ತೆ.
ಹ್ಞೂ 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 ಹ್ಞೂ
ಐಡೆಂಟಿಫೈ ಮಾಡ್ಬೇಕು ಅದನ್ನು. ಸ್ವಲ್ಪ ಕಾಯಬೇಕು. ನಾವೇನು ಮಾಡ್ತೀವಿ, ಇನ್ಫ್ಲೂಯೆನ್ಸ್ ಆಗಿಬಿಟ್ಟು ನೀನು ಮಾಡೋದು ನಾನು ಮಾಡ್ತೀನಿ, ನಾನು ಮಾಡೋದು ಇನ್ನೊಬ್ಬರು ಮಾಡೋಕ್ಕೆ, ಅಂದರೆ ಕಮ್ ನಾವು ಕಾಪಿ ಮಾಡೋಕ್ಕೆ ಹೋಗ್ತೀವಿ.
ಹ್ಞೂ ಹ್ಞೂ
ಈ ಕಾಪಿ ಹಿಂಗಲ್ಲ, ನನ್ನಲ್ಲಿರ್ತಕ್ಕಂಥ ಯೂನಿಕ್ನೆಸ್ಸು, ನನ್ನಲ್ಲಿರ್ತಕ್ಕಂಥ ಒಂದು ಇದನ್ನು ನಾನು ಐಡೆಂಟಿಟಿ ಮಾಡಬೇಕಾದ್ರೆ ಸ್ವಲ್ಪ ಟೈಮ್ ಬೇಕಾಗುತ್ತೆ.
ಅದ್ರ ಮಧ್ಯೆ ಈಗ ಜಾಬ್ ಅನ್ನೋದಿರುತ್ತಲ್ವ ಸರ್, ಜಾಬ್ ಇರುತ್ತೆ, ಪ್ಲಸ್ ಇನ್ನೇನು ಈಗ ಜಾಬಿಂದ ಸ್ಟ್ರೆಸ್ಸಿಂದ ಹೊರಗಡೆ ಬರೋದಕ್ಕೆ ಸಮಥಿಂಗ್ ಏನೋ ರೀಲ್ಸ್ ನೋಡ್ತೀವಿ, ಅದರಲ್ಲೇ ಮುಳುಗೋಗ್ಬಿಟ್ಟಿರ್ತೀವಿ. ಅವ್ರನ್ನ ಅವರೇ ತಿಳ್ಕೊಳ್ಳೋಕ್ಕೆ ಆಗದೆ ಇರೋ ಥರ ಆ ಥರ ಪ್ಲೇಸ್ಗೆ ಹೊರ್ಟೋಗ್ಬಿಟ್ಟು ಸಿಂಪ್ಲಿ ನಾವು ಜಾಬ್ ಮಾಡ್ಕೊಂಡೇ ಹೋಗ್ತಾ ಇರ್ತೀವಿ, ಆ ಥರನೂ ಇರುತ್ತಲ್ಲ.
ಅಲ್ಲ, ಆ ಥರ ಇದ್ದರೆ ಒಳ್ಳೇದಂತ ಕಾಣುತ್ತೆ ನನಗೆ.
<laughs> ಓಕೆ.
ಯಾಕೆ ಅಂತಂದರೆ ಈ ಸ್ಟ್ರೆಸ್ ಇಟ್ಕೊಂಡು ಇಷ್ಟೆಲ್ಲ ಒದ್ದಾಡೋದಕ್ಕಿಂತ ಆರಾಮಾಗಿ ಸ್ವಲ್ಪ ಟೈಮ್ ಸಿಕ್ತು ರೀಲ್ಸ್ ನೋಡೋದು ಅಥವಾ ಯಾವುದೊಂದು ಸಿನಿಮಾ ನೋಡೋದು, ಓಕೆ, ಈ ಥರ ಆರಾಮಾಗಿ ಇದ್ದು ಜಾಬ್ ಮಾಡ್ಕೊಂಡು ಮುಂದಕ್ಕೆ ಹೋಗೋದು ಒಳ್ಳೇದು.
ಹ್ಞೂ ಹ್ಞೂ <laughs> ಓಕೆ.
ಯಾಕೆ ಅಂತಂದರೆ ಒಂದು ಯೂನಿಕ್ನೆಸ್ನ ಹೊರಗೆ ತಂದು ಅದನ್ನು ಎಸ್ಟಾಬ್ಲಿಷ್ ಮಾಡಿ ಅದನ್ನು ಸೊಸೈಟಿಗೆ ತೊಗೊಂಡೋಗ್ಬಿಟ್ಟು ಮಾರ್ಕೆಟಲ್ಲಿಟ್ಟು ಅದನ್ನು ಮಾರ್ಕೆಟ್ ಮಾಡಿ ನೀನು ಸಕ್ಸಸ್ ಆಗೋದು it is not so easy.
ಹ್ಞೂ ಹ್ಞೂ
ಇದು ಇದು it's a big task ಇದು.
ಹ್ಞೂ ಹ್ಞೂ
ಈ ಬಿಗ್ ಟಾಸ್ಕಿಗೆ ನಿನಗೆ ಎಷ್ಟು ಪವರ್ ಇರಬೇಕು ಫಸ್ಟು.
ಹೌದು.
ನೀನು ಆ ಒಂದು ಡ್ರೀಮ್ನ ಕಾಣಬೇಕು ಅಂದರೂ ಕೂಡ ನಿನ್ನಲ್ಲಿ ಅಷ್ಟು ಶಕ್ತಿ ಇರಬೇಕು ಆ್ಯಕ್ಚುಲಿ.
ಹ್ಞೂ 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 ಹ್ಞೂ
not so ಈಸಿನಾ ಇದು? ಸೊ ಅದೇನು ಈಸಿನಾ ಅದು?
ಇಲ್ಲ.
ಸೊ ನಿನ್ನಲ್ಲಿ ಭಾಳ ಅದ್ರ ಬಗ್ಗೆ ಚಾಲೆಂಜ್ ಪವರ್, ಅದು ಒಂದು ಆ ಡ್ರೀಮ್ ನೀನು ಕಾಣಬೇಕು ಅಂದ್ರೂ ನಿನ್ನಲ್ಲಿ ಶಕ್ತಿ ಇರಬೇಕು. ಕೆಲವು ಡ್ರೀಮ್ ಕಾಣಬೇಕಂದ್ರೆ ಭಯ ಬರ್ಬೇಕು ಆ್ಯಕ್ಚುಲಿ, ಆಗುತ್ತಾ ಇಲ್ಲ ಅಂತ.
ಹ್ಞೂ ಹ್ಞೂ ಹ್ಞೂ
ಸೊ ನೀನು ಆ ಡ್ರೀಮ್ನ ಕಾಣ್ತಾ ಇದೀಯ ಅಂದರೆ ನಿನ್ನಲ್ಲಿ ಆ ಶಕ್ತಿ ಇತ್ತು ಅಂತಂದರೆ ಮಾತ್ರ ನೀನು ಹೊರಗೆ ಬರಬೇಕು.
ಹೌದು. ಹ್ಞೂ
ಓಕೆ, ಈ ಒಂದು ವೇಳೆ ಇರಲ್ಲ, ಓಕೆ, ನಾವೊಂದು ಪರ್ಟಿಕ್ಯುಲರ್ ಯಾವುದೋ ಒಂದು ಡ್ರೀಮ್ ಇತ್ತು ನನಗೆ, ಆ ಅದಕ್ಕೊಂದು ಶಕ್ತಿ ಇರಲ್ಲ ನನಗೆ ಅದು ಮಾಡೋಕ್ಕೆ.
ಹ್ಞೂ
ಸೊ ಅದನ್ನು ಶಕ್ತಿನ ಡೆವಲಪ್ ಮಾಡ್ಕೋಬೇಕು ದಿನಾಲು. ಅದನ್ನು ಡೆವಲಪ್ ಮಾಡಿಕೊಂಡು ನೀನೆಲ್ಲ ರೆಡಿಯಾಗಿ ನಾನು ಈಗ ಡ್ರೀಮ್ನ ನಾನು ಅಚೀವ್ ಮಾಡ್ಬೋದು, ಚೇಸ್ ಮಾಡ್ಬೋದು ಅಂತ ನಂಬಿಕೆ ಬಂದಾಗ ಆವಾಗ ಆಗಲೂ ಕೂಡ ನೀನು ಜಾಬ್ ಬಿಡಬಾರ್ದು.
ಓಕೆ. ಹ್ಞೂ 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 ಹ್ಞೂ
ನೀನು ಒಂದು ಸ್ಟೆಪ್ ಇಟ್ಟು ಮುಂದಕ್ಕೆ ಹೋಗ್ತಾ ಇದ್ದು ಒಂದು ಫಿಫ್ಟಿ ಪರ್ಸೆಂಟ್ ರೀಚ್ ಆದಮೇಲೆ ನಿನಗೊಂದು ಕಾನ್ಫಿಡೆನ್ಸ್ ಬಂದಮೇಲೆ then ನಿರ್ನ ಅದನ್ನು ಬಿಡೋವಾಗ.
ಹ್ಞೂ ಓಕೆ, ಅದೇ ಟ್ರಯಲ್ ಆ್ಯಂಡ್ ಎರರ್.
ಇವಾಗ ನಾವು ಏನು ಮಾಡ್ತೀವಿ ಅಂತಂದರೆ, ಯಾವುದೋ ಒಂದು ನೋಡೋದು, ಇನ್ಫ್ಲುಯೆನ್ಸ್ ಆಗಿ ಟಕ್ ಅಂತ ಬಿಟ್ಬಿಟ್ಟು ಅಲ್ಲಿಗೆ ಜಂಪ್ ಆಗಿಬಿಡ್ತೀವಿ,
ಯಾರೋ ಒಬ್ಬರು ಮಾಡಿದ್ರು ನಾನು ಮಾಡಬೇಡ ಅಂತ ಅಂದ್ಬಿಟ್ಟು ಆ ಥರ ಹೋಗೋದೇ ಜಾಸ್ತಿ ಆಗಿದೆ.
ಜಂಪ್ ಮಾಡ್ತೀವಿ ನಾವು.
ಓಕೆ.
ಆ ಥರ ಇನ್ಫ್ಲುಯೆನ್ಸ್ ಆಗಿ ಜಂಪ್ ಮಾಡ್ತಕ್ಕಂಥದ್ದು ಅದು ಒಳ್ಳೆಯದಲ್ಲ ಅದು.
ಹ್ಞೂ.